ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಅಂತಿರ್ತೀರಿ ಗೊತ್ತದ ನನಗೆ, ಏನು ಅಣು ಮಂತ್ರಾಲಯ ದರ್ಶನ ಮಾಡಿಸಿದ್ರಿ ಒಂದು, ಇನ್ನೂ ಕಂಪ್ಲೀಟ್ ಅದ ರೀ, ಅದನ್ನೂ ಇನ್ನೂ ಮಾಡ್ಸಕ್ಕಿದ್ದೀನಿ. ಎಷ್ಟು ಬೇಕೋ ಅಷ್ಟು ಸಣ್ಣ ಸಣ್ಣ ಕ್ಲಿಪ್ಸ್ ಆ್ಯಡ್ ಮಾಡಿ ಹಾಕಿರ್ತೀನಿ, ನಿಮಗೆಲ್ಲ ಗೊತ್ತಾದದು. ಅದು ಆಯಿತು. ನೆಕ್ಸ್ಟ್ ನಿನ್ನೆ ಎಲ್ಲ ಎಲ್ಲಿ ಹೋಗಿದ್ವಿ ಏಕಾದಶಿ ದಿವಸ ಅಂತ ಹೇಳಿ ವೆಂಕಟರಮಣನ ದರ್ಶನಕ್ಕೆ ಮಾನ್ಯಂ ಕೊಂಡಕ್ಕೆ ಹೋಗಿ ಬಂದ್ವಿ. ಎಲ್ಲರೂ ನೋಡಿದ್ರಿ, ದರ್ಶನ ಆಯಿತು. ಯಾಕಂದ್ರೆ ನಮಗೆ ಅಂತ ಹೇಳಿ ಎಲ್ರಿಗೂ ಹೋಗ್ಲಿಕ್ಕೆ ಆಗಂಗಿಲ್ಲ, ಕೆಲವು ಸಮಯಗಳು ಬರಬೇಕು. ಅದರಲ್ಲಿಯೂ ವಿಶೇಷವಾಗಿ ಕೆಲವು ದೇವರುಗಳಿಗೆ ನಾವು ಹೋಗಬೇಕು ಹೋಗಬೇಕು ಅಂತಿರ್ತೀವಿ, ಆದರೆ ಕೆಲವು ಕಡೆ ಹೋಗ್ಬೇಕಾ ಅನ್ನೋದು ನಮ್ಮ ಮನಸ್ಸೊಳಗಿರಂಗಿಲ್ಲ, ಅವರೇ ಕರೆಸಿಕೊಂಡಿರ್ತಾರ ಅಂತಾರಲ್ರಿ, ಸುಳ್ಳಲ್ಲ ಅದು. ಅದ ಅವರವರ ನಂಬಿಕೆಗೆ ಬಿಟ್ಟದ್ದು ಕೆಲವೊಂದು. ಈಗ ಎಲ್ಲಿ ಇದ್ದೀವಿ ಅಂತಂದ್ರೆ ಕುಸುಮೂರ್ತಿ. ಇದು ಏನದ ಕುಸುಮೂರ್ತಿ ಅಂತಂದ್ರೆ ಇದು ಮಂತ್ರಾಲಯದಿಂದ ಎಂಬತ್ತು ಕಿಲೋಮೀಟರ್ ಅದ ನೋಡ್ರಿ. ಮಂತ್ರಾಲಯದಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲದ. ಇಲ್ಲಿ ಶ್ರೀಕೃಷ್ಣ ದ್ವೈಪಾಯನ ತೀರ್ಥರು ಇರ್ತಾರ, ಇದ್ರು ಅವರು. ಅವರ ಪವಾಡಗಳು ಸಾಕಷ್ಟು. ಇಲ್ಲಿ ಬಂದು ಮನಸ್ಸಿನಲ್ಲಿ ಅಂದುಕೊಂಡ ಕೆಲಸಗಳು ಇಲ್ಲಿಯವರೆಗೂ ಇನ್ನೂ ಆಗ್ಲಿಕತ್ತಾವ, ಅಷ್ಟು ಪವಾಡ ಅವ್ರದ್ದು. ಉತ್ತರಾದಿ ಮಠದ ಮೂಲ ವೃಂದಾವನದ ಸನ್ನಿಧಾನ ರೀ ಇದು. ಇಲ್ಲಿ ಒಂದು ಸ್ತೋತ್ರ ಅದ. ನ ಗಂಗಾ ನ ಗಯಾ ಕಾಶಿ ನ ವೇಣಿ ನ ಚ ಪುಷ್ಕರಂ ನ ಚಾಪಿ ಕೌರವ ಕ್ಷೇತ್ರಂ ಭೀಮಾ ದಕ್ಷಿಣ ವಾಹಿನಿ. ಇದ್ರ ಮೀನಿಂಗು ಆಚಾರ್ಯರ ಕಡೆಯಿಂದ ಕೇಳೋಣಂತ. ನಾ ಹೇಳೋಕ್ಕಿಂತ ಚಂದ ಅವ್ರು ಹೇಳ್ಯಾರ, ಆದ್ರೆ ಒಂದು ಮಾತ್ರ ನಾ ಹೇಳಬಲ್ಲೆ. ಇಲ್ಲಿ ನದಿ ಏನದ ಅಲ್ರಿ, ದಕ್ಷಿಣಾಭಿಮುಖವಾಗಿ ಹರಿದದ, ಮುಂದೆ ಸಂಗಮ ಅದ. ಈ ಭೀಮಾ ನದಿ ಒಳಗ, ಈ ನದಿ ಒಳಗ ನಾವು ಸ್ನಾನ ಮಾಡಿದ್ರೆ ಎಲ್ಲ ಪಾಪ ಕರ್ಮಗಳು ತಾನಾಗಿಯೇ ಹೋಗ್ತಾವ ಅಂತದ. ಮತ್ತು ಇದು ಒಂದೇ ಒಂದು ನದಿ ಸಿಗ್ತದ, ಭೀಮಾ ನದಿ. ಇದು ಬಹಳ ಶ್ರೇಷ್ಠವಾದ್ದು. ಮತ್ತು ನದಿಗೆ ಹೋಗುಣ್ರಿ, ದರ್ಶನ ಮಾಡ್ಕೊಂಡು ಬರೋಣ. ಬಂದ ಮೇಲೆ ಆಚಾರ್ಯರ ಬಾಯಿಂದ ಈ ಸ್ತೋತ್ರದ ಅರ್ಥವನ್ನ ಕೇಳೋಣ, ಈ ಸ್ಥಳದ ಮಹತ್ವವನ್ನ ಕೇಳೋಣ. ಈ ಊರಿನ ಹೆಸರು, ಈ ಸ್ಥಳದ ಊರಲ್ರಿ, ಅಕ್ಕಪಕ್ಕ ಮನೆ ಏನೂ ಇಲ್ಲ, ನದಿ ದಂಡಿಗೆ ಅದ ಈ ಕ್ಷೇತ್ರ. ಈ ಕ್ಷೇತ್ರದ ಹೆಸರು ಕುಸುಮೂರ್ತಿ. ಈಗೇನದ ನದಿಗೆ ಹೋಗುಣ್ರಿ, ಹೋಗಿ ಎಲ್ಲ ನೀರನ್ನು ಸಿಂಪಡಿಸಿಕೊಳ್ಳೋಣಂತ. ಆಮೇಲೆ ಒಂದಿಷ್ಟು ನೀರನ್ನು ತೊಗೊಂಡು ಬಂದ್ವಿ ನಾವು. ಹಂಗೆ ಶ್ರೀಕೃಷ್ಣ ದ್ವೈಪಾಯನ ತೀರ್ಥರ ವೃಂದಾವನದ ದರ್ಶನ ಮಾಡ್ಕೊಳ್ಳೋಣ, ಎಲ್ಲರೂ ಬೇಡ್ಕೊಳ್ಳೋಣ. ಆಮೇಲೆ ಎಷ್ಟೋ ಜನರಿಗೆ ಇಲ್ಲಿ ಬರಬೇಕು, ನಾವು ಕೂಡ ದರ್ಶನ ಮಾಡ್ಕೋಬೇಕು ಅಂತಿರ್ತದ. ಈ ವಿಡಿಯೋ ಮೂಲಕನೇ ಕೇಳ್ಕೊಂಡು ಬಿಡ್ರಿ, ಆದಷ್ಟು ಲಘುನೇ ಎಲ್ರಿಗೂ ದರ್ಶನ ಆಗ್ತದ. ಅದು ಅಲ್ಲದೆ ನಿಮಗೆ ಮನಸ್ಸಿನ ಆಸೆಗಳು ಏನವ ಅವನು ಕೇಳ್ಕೊಂಡು ಬಿಡ್ರಿ, ಆಗ್ತದ ಎಲ್ಲ ಕೆಲಸ ನನಗಂತೂ ಅನಿಸ್ತದ. ಈಗೇನದ ನಾವು ಭೀಮಾ ನದಿ ತೀರಕ್ಕೆ ಹೋಗೋಣಂತ ಮೊದಲು ಮೊದಲು ನಾವು ಏನು ಮಾಡಿದ್ವಿ ಗೊತ್ತೇನ್ರಿ, ಇಲ್ಲಿ ಹೋದ್ವಿ. ಅಷ್ಟೇ ಬಿಸಿಲು ಬಹಳ ಇತ್ರಿ ಅಲ್ಲಿ. ನದಿ ದಂಡೆ ಅಂದ್ರೆ ಬಿಸಿಲು ಇದ್ದೇ ಇರ್ತದ, ಎಲ್ರಿಗೂ ಗೊತ್ತೇ ಅದ. ಮೊದ್ಲು ಒಂಚೂರು ನೀರು ಕಾಲು ತೊಳ್ಕೊಂಡ್ವಿ, ಕಣ್ಣಿಗೆ ಹಚ್ಕೊಂಡ್ವಿ, ಹಾಗೆ ಕೂತ್ವಿ. ಮತ್ತು ನೀರು ಅಷ್ಟೇ ಚೆಂದಾಗಿ ಆಟ ಆಡಿದ್ವಿ. ಇಷ್ಟೆಲ್ಲ ಮಾಡ್ತಾ ಮಾಡ್ತಾ ಬರ್ಬರ್ತದು ನೀರಿನ ಆಟ ಗೊತ್ತೇ ಅದಲ್ರಿ. ಮ ಮಕ್ಕಳೇ ಆಗ್ಬಿಟ್ಟಿದ್ವಿ, ಎಲ್ಲರೂ ಸಣ್ಣ ಮಕ್ಕಳೇ ಆಗ್ಬಿಟ್ಟಿದ್ವಿ. ನೀರು ಅಂದ್ರೆ ಹಂಗ ನೋಡ್ರಿ. ಮತ್ತು ಅಷ್ಟ ಒಂಚೂರು ಸಿಂಪಡಿಸ್ಕೊಂಡು ಕಣ್ಣಿಗೆ ಹಚ್ಕೊಂಡು ಕಾಲು ತೊಳ್ಕೊಂಡು ಬಂದಿದ್ವಿ ಅಂದ್ರೆ ಅದೇನು ಅನ್ನಿಸ್ತಿರ್ಲಿಲ್ಲ. ಹಾಗೆ ಒಂಚೂರು ನೀರು ಆಡ್ತಾ ಆಡ್ತಾ ಎಲ್ಲರೂ ಮಕ್ಕಳಾಗಿ ಬರೋ ಹೊತ್ನ್ಯಾಗ ನಮಗೆ ಯಾರಿಗೂ ನೋಡು ಹಂಗಿರ್ಲಿಲ್ರ. ನಾವು ಎಲ್ಲರೂ ಡ್ರೆಸ್ಸು ಸೀರೆ ಎಲ್ಲ ತೊಯ್ದು ಬಿಟ್ಟಿತ್ರಿ. ಅಂದ್ರೆ ನಮ್ದೆಲ್ಲ ಸ್ನಾನ ತಾನಾಗೇ ಆಗ್ಬಿಟ್ಟಿತ್ತು. ಆಮೇಲೆ ಆಚಾರ್ಯರ ಬಾಯಿಂದ ಕೇಳಿದ್ವಿ, ಇಲ್ಲಿ ಸ್ನಾನ ಮಾಡಿದ್ರೆ ಎಷ್ಟೋ ಪಾಪಗಳು ಕಳೀತಾವ ಅಂಥೇಳಿ ಅವ್ರು ಹೇಳಿದ್ರಲ್ಲ, ನಮಗೆಲ್ರಿಗೂ ಅದೇ ಅನ್ನಿಸ್ತು. ನಮ್ಗೆ ಗೊತ್ತಿರ್ಲಾರ್ದ ನಮ್ಮದು ಎಲ್ಲ ಸ್ನಾನನೇ ಆಗ್ಬಿಟ್ಟದ ಇಲ್ಲಿ ಅಂಥೇಳಿ ಭಾಳ ಖುಷಿ ಆಯಿತು. ಮೊದಲು ಮೊದಲು ಆಟ ಆಡಿದ್ವಿ, ಅದೇ ಹೇಳಿದ್ನಲ್ರಿ. ಆಮೇಲೆ ಆಮೇಲೆ ನೀರು ಎಲ್ಲರೂ ಒಬ್ರಿಗೊಬ್ರಿಗೆ ಸಿಂಬಿಡ್ಸ್ಕೋತ ಎಲ್ಲ ನೀರೇ ತೊಯ್ದು ಬಿಡ್ತು ನೋಡ್ರಿ ಮೈಯೆಲ್ಲ. ಅಷ್ಟು ಸ್ನಾನ ತಾನಾಗೇ ಆಯಿತು. ನೀರಿನ ಜೊತೆ ಎಷ್ಟು ಆಟ ಆಡಿದ್ರೂ ಕಡಿಮೆನೇ, ಆದರೆ ಕಲ್ಲುಗಳು ಇಲ್ಲಿ ಹಾಸುಗಟ್ಟಿರ್ತಾವ. ಹೀಗಾಗಿ ನೋಡಿಕೊಂಡು ಕಾಲಿಡಬೇಕು. ಮತ್ತು ಅಷ್ಟೊಂದು ನೀರು ಅಂತೇನು ಇರಲಿಲ್ಲ, ನೀರು ಹರಿತಿತ್ರಿ, ಆದರೆ ನೀರು ಅಷ್ಟೊಂದೇನು ಇರಲಿಲ್ಲ.
ನಿಂದರ್ಲಿಕ್ ಬರವಲ್ತು.
ಇದು ಭೀಮಾ ನದಿ, ಇದು ದಕ್ಷಿಣಾಭಿಮುಖವಾಗಿ ಹರಿದದ್ರಿ ಇಲ್ಲಿ.
ಈಗ ಇಲ್ಲಿಂದ ಅಲ್ಲಿ ನಿಂದಿರ್ತೀನಿ.
ಇನ್ನೇನದ ಈ ಕ್ಷೇತ್ರದ ಮಹಿಮಾ ಅಂದ್ರೆ ಕುಸುಮೂರ್ತಿಯ ಮಹಿಮೆ ಆಚಾರ್ಯ ಬಾಯಿಂದನೇ ಕೇಳೋಣ್ರಿ. ಎಲ್ಲ ಡಿಟೇಲ್ ಆಗಿ ಬಹಳ ಚಂದ ಹೇಳ್ಯಾರ, ಎಲ್ರೂ ಕೇಳ್ರಿ. ಒಂದ್ಸರಿ ಬೇಡ ಎರಡು ಸರಿ ಕೇಳಿದ್ರಿ ಅಂದ್ರೆ ಫುಲ್ ನಿಮಗೆ ತಿಳಿತದ್ರಿ.
ಸಂತಾಪಂ ಹಂತು ಸಂತತಂ. ಇಲ್ಲಿ ಮುಂದ್ಗಡೆ ಇದ್ದವ್ರು ರುದ್ರದೇವರು.
ಹ್ಮ್.
ಇಲ್ಲಿ ಮೇಲೆ ಕಾಣಿಸ್ತಾ
ನಮಗೇನು ಕಾಣಿಸ್ವಲ್ತು ಎಲ್ಲಾರು.
ನಾವ್ ಕೆಳಗ್ ಕೂತ್ಬಿಡು.
ಯಾರ್ರೀ ಯಾರು?
ಇಲ್ಲಿ ಬುಡಮೇಲ್ ಟೀಕಾರಾಯರು.
ಟೀಕಾರಾಯರ್. ಅಚ್ಚಾ, ಹಾ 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 ಹಾ.
ಇಲ್ಲಿ ಮೂರನೇದಾಗಿ ವೇದವ್ಯಾಸ ತೀರ್ಥರು ಅಂತ ಹೇಳಿ ಇವ್ರ ಗುರುಗಳು, ಕೃಷ್ಣ ದ್ವೈಪಾಯನ ತೀರ್ಥರ ಗುರುಗಳು. ಇಲ್ಲಿ ಜಿತಾಮಿತ್ರರು, ನೀವು ಏನು ಹೋಗ್ತಿರಲ್ಲ ಜಿತಾಮಿತ್ರ ಅವರು. ಇಲ್ಲಿ ಗುರು ಸಾರ್ವಭೌಮರು ರಾಯರು. ಅಲ್ಲಿ ಸತ್ಯಬೋಧ ತೀರ್ಥರು, ಇಲ್ಲಿ ಹಯಗ್ರೀವ ದೇವರು, ಈ ಕಡೆ ಹಯಗ್ರೀವ ದೇವರು, ಇಲ್ಲಿ ಕೃಷ್ಣ ದ್ವೈಪಾಯನ ತೀರ್ಥರು.
ಆ ಕಡೆ.
ಅಲ್ಲಿ ಅವ್ರು ಪೂಜೆ ಮಾಡುವಂತ ಪ್ರತಿಮೆಗಳು ದಿನನಿತ್ಯ ಅರ್ಚನೆ. ಇವ್ರು ಬಂದ್ಬಿಟ್ಟು ಯಾರು ರಘುತ್ತಮ ತೀರ್ಥರು ತಿರುಕೋಲಿ ಅವ್ರಿಗೆ ಗೊತ್ತಿರ್ಬೇಕಲ್ರಿ.
ಹಾ.
ರಘುತ್ತಮ ತೀರ್ಥರ ಪ್ರಶಿಷ್ಯರು ಇವರು. ಅಂದ್ರೆ ಅವ್ರ ಶಿಷ್ಯರು. ವೇದವ್ಯಾಸ ಬುಧೇರ್ಜಾತಃ ವೇದೇಶ ಜ್ಞಾನಚಂದ್ರಿಕ. ವೇದವ್ಯಾಸ ತೀರ್ಥ ಹತ್ರ ಆಶ್ರಮ ಪಡೆದವರು, ವೇದೇಶ ತೀರ್ಥರ ಹತ್ರ ಜ್ಞಾನ ಭಂಡಾರವನ್ನು ಪಡೆದವರು. ಇವ್ರ ಹೆಸರು ಕೃಷ್ಣ ದ್ವೈಪಾಯನ ತೀರ್ಥರು ಅಂತ ಹೇಳಿ. ಇವರು ಇಲ್ಲಿ ಈ ಕಾಲದಾಗ ಇದ್ದಾಗ ಸುಮಾರು ಒಂದು ಮುನ್ನೂರಿಂದ ಮುನ್ನೂರ ಐವತ್ತು ಜನ ಇವ್ರು ಶಿಷ್ಯಂದ್ರ ಇದ್ರು. ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ವೇದವ್ಯಾಸ ಕೋಟಿ ವ್ಯಾಸ ವೇದವ್ಯಾಸ ಮಂತ್ರವನ್ನು ಜಪ ಮಾಡಿದವರು. ಇವರು ಒಂದು ಸರ್ತಿ ಮರಳನ್ನ ತಗೊಂಡು ಹಿಂಗ ಮುಷ್ಟಿ ಮಾಡಿ ಇಟ್ರೆ ಅದರಲ್ಲಿ ವೇದವ್ಯಾಸ ದೇವರು ಬಂದು ಬಂದು ಕೂಡ್ತಿದ್ರು. ಅಷ್ಟು ಇವರು ಮಹಾತ್ಮೆ, ಅಷ್ಟು ಇದರಲ್ಲಿ ಇದ್ದವರು. ಆಮೇಲೆ ಇವರು ಇದೇ ಕಾಲಕ್ಕೆ ಮೊನ್ನೆ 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 ಆಗಿದೆ ರೀಸೆಂಟ್ಲಿ ಸತ್ಯಪ್ರಮೋದ ತೀರ್ಥರು ಇಲ್ಲಿ ಬಂದಿರ್ತಾರ. ಬಂದಾಗ ನದಿಯಲ್ಲಿ ಯಾರೋ ಒಬ್ಬರು ಈ ಇತ್ಯಾದಿಗಳು ಬೇರೆ ಜಾತಿಯವರು ಬಟ್ಟೆ ಒಗಿಬೇಕಾದ್ರೆ ಆ ಯಾವ್ದೋ ಒಂದು ಕೂಸು ಆ ಇದಕ್ಕ ಪ್ರವಾಹ ಕರ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್.
ಅಲ್ಲೆಲ್ಲರೂ ಬಂದು ಸತ್ಯಪ್ರಮೋದ ಹತ್ರ ಇದನ್ನ ಮಾಡ್ತಾರೆ, ಹಿಂಗೆಲ್ಲ ಆಯ್ತಲ್ಲ ಸ್ವಾಮಿ, ಏನ್ ಮಾಡ್ತೀರಿ ನೀವು, ಏನ್ ಪೂಜೆ ಮಾಡ್ತೀರಿ ಅಂತ ಹೇಳಿ ಕೇಳಿದಾಗ ಆ ಕೂಸನ್ನು ತಗೊಂಡು ಇಲ್ಲಿ ಮುಂದೆ ಮಲಗಿಸ್ತಾರೆ.
ಹ್ಮ್
ಮಲಗಿಸಿದಾಗ ಕೃಷ್ಣ ದ್ವೈಪಾಯನ ತೀರ್ಥರ ಮ್ಯಾಲಿನ ಶಾಟಿ ತಗೊಂಡು ಹಾಕಿದ್ರೆ ಎರಡು ನಿಮಿಷದಲ್ಲಿ ಕೂಸು ಎದ್ದು ಕೂತ್ಬಿಡ್ತು. ಅಷ್ಟು ಮಹಿಮಾ ಇವ್ರದ್ದು. ಆಮೇಲೆ ಇವರು ಗಂಗಾ ನದಿ ಅಂತಂದ್ರೆ ಇವರು ಒಂದು ಕಾಶಿ ಕ್ಷೇತ್ರಕ್ಕೆ ಹೋಗ್ತಿರ್ತಾರೆ ಸ್ನಾನಕ್ಕೆ, ಗಂಗಾ ಸ್ನಾನಕ್ಕೆ ಹೋಗ್ತಿರ್ತಾರೆ. ಹೋದಾಗ ಇಲ್ಲಿ ಶಿಷ್ಯಂದ್ರ ಹೇಳ್ತಾರೆ, ಎಲ್ಲರೂ ಹೇಳಿ ಎಲ್ಲ ನೋಡ್ಕೊಂಡು ಹೋಗ್ರಿ, ನಾನು ಕಾಶಿಗೆ ಹೋಗ್ಬರ್ತೇನೆ ಅಂತ ಹೇಳ್ತಾರೆ. ಹೇಳಿದಾಗ ಇವ್ರು ಹೋಗ್ಬೇಕಾದ್ರೆ ಗಂಗಾದೇವಿ ಇವ್ರ ಸ್ವಪ್ನದಲ್ಲಿ ಬರ್ತಾರೆ, ನೀವೆಲ್ಲೂ ಹೋಗ್ಬೇಡ್ರಿ, ನಿಮ್ಮಲ್ಲೇ ನಾನು ಬರ್ತೀನಿ, ನೀವು ದಂಡಕೋಲಿಂದ ಎಲ್ಲಿ ತೆಗಿತೀರಲ್ಲ ಅಲ್ಲಿ ನಾನು ಬಂದು ನೀವು ಮಾಡ್ತೀನಿ ಅಂತ ಹೇಳಿದಾಗ ಇವರು ಮರುದಿವ್ಸ ಬೆಳಗ್ಗೆ ಎದ್ದು ಇಲ್ಲಿ ಊರಲ್ಲಿ ಒಂದು ಬಾವಿ ಬರ್ತದೆ, ಆ ಬಾವಿಯಲ್ಲಿ ದಂಡಕೋಲಿಂದ ಚುಚ್ಚುತ್ತಾರೆ. ಚುಚ್ಚಿದಾಗ ಅಲ್ಲಿ ಗಂಗಾ ಪ್ರವಾಹ ಆಗ್ತದೆ. ಇವತ್ತಿಗೂ ಕೂಡ ಈ ಸ್ನಾನಕ್ಕೆ ಕಾಣಿಸ್ತದೆ ನೋಡ್ರಿ, ಇಲ್ಲಿ ಕಾಣಿಸ್ತದೆ ನೋಡ್ರಿ ಹಸಿ.
ಹ್ಮ್ ಹ್ಮ್
ಹಾ ಹಾ
ಅಲ್ಲಿ ಇವತ್ತಿಗೂ ಕೂಡ ಆ ಗಂಗಾದೇವಿ ಇಲ್ಲಿ ಪ್ರತ್ಯಕ್ಷರಾಗ್ತಾರೆ. ಆಮೇಲೆ ಈ ನದಿ ಪ್ರಭಾವ ಏನಂದ್ರೆ ನಗಂಗಾ ನಗಯ ವೇಣಿ ನಚ ಪುಷ್ಕರಂ ನಚಾಪಿ ಕೌರವ ಕ್ಷೇತ್ರಂ ಭೀಮಾ ದಕ್ಷಿಣ ವಾಹಿನಿ ಅಂತೇಳಿ.
ಹ್ಮ್
ಭೀಮಾ ದಕ್ಷಿಣ ವಾಹಿನಿ ಇರೋದು ಒಂದೇ, ಇದು ಬಿಟ್ರೆ ಎಲ್ಲೂ ನಿಮಗೆ ಸಿಗುವುದಿಲ್ಲ. ಇಲ್ಲಿ ಸ್ನಾನ ಮಾಡಿದ್ರೆ ಗಂಗಾ ಸ್ನಾನ, ಗಯಾ ಸ್ನಾನ, ಕುರುಕ್ಷೇತ್ರ ಸ್ನಾನ, ಇಷ್ಟೆಲ್ಲಾ ಸ್ನಾನ ಮಾಡಿದ ಫಲ ಇಲ್ಲಿ ಒಂದು ಸರಿ ಸ್ನಾನ ಮಾಡಿದ್ರೆ ಅಷ್ಟು ಫಲ ಸಿಗ್ತದೆ.
ಮಾಡಿಸಿದೆ ನಿಮಗೆಲ್ಲ. ಹ್ಮ್.
ಇದು ಕ್ಷೇತ್ರ ಮಹಿಮಾ. ಇನ್ನು ಬಹಳದ ಗುರುಗಳ ಮಹಿಮಾ ನಿಮ್ಗೆ ಸುಮ್ಮನೆ ತಿಳ್ಕೊಳ್ಳಿಕ್ಕೆ ಹೇಳಿದೆ ಅಷ್ಟೇ. ಆಮೇಲೆ ಇವರು ಒಮ್ಮೆ ಆ, ಇದರ ವಿಹಂಗ ಮಾರ್ಗದಲ್ಲಿ ಹೋದಾಗ ರಾಯರು ಪ್ರವಚನ ಹೇಳ್ಕೊಂಡು ಕೂತಿರ್ತಾರೆ. ಸಡನ್ಲಿ ರಾಯರು ಎದ್ದು ನಿಂತು ನಮಸ್ಕಾರ ಮಾಡ್ತಾರೆ ಆಕಾಶ ಮಾರ್ಗಕ್ಕೆ. ನಮಸ್ಕಾರ ಮಾಡಿದಾಗ ಇವರು ಮೇಲೆ ಪ್ರವಾಹ ಮಾಡ್ಬೇಕಾದ್ರೆ ರಾಯರಿಗೆ ಅಂದ್ರೆ ರಾಯರು ಇವ್ರಿಗೆ ಕೇಳ್ತಾರೆ, ಸ್ವಾಮಿ ನೀವೇನೋ ಇದರಿಂದ ಹೋಗ್ತಾ ಇದ್ರಿ ಮತ್ತೆ ನಮ್ದು ಯಾವಾಗ ಅಂತೇಳಿ ರಾಯರು ಇವ್ರು ಕೇಳ್ತಾರೆ.
ಹ್ಮ್
ಆಗ ಕೃಷ್ಣ ದ್ವೈಪಾಯನರು ಎರಡು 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 ಅಂತೇಳಿ ಮೂರು ಬಾರಿ ಕೈ ತೋರಿಸ್ತಾರೆ. ಆ ಅರ್ಥ ಏನಂದ್ರೆ ನಾನು ಹೋಗಿ ಎರಡು ವರ್ಷ ಎರಡು ತಿಂಗಳು ಎರಡು ದಿವ್ಸಕ್ಕ ನಿಮ್ಮ ಆರಾಧನೆ ಅಂತೇಳಿ ಕೃಷ್ಣ ದ್ವೈಪಾಯನರು ರಾಘವೇಂದ್ರ ತೀರ್ಥರಿಗೆ ಹೇಳ್ತಾರೆ.
ಹ್ಮ್
ಇವತ್ತಿಗೂ ಕೂಡ ಅದೇ ಪರವಾಗಿ ಇವರಾಗಿ ಎರಡು ತಿಂಗಳು ಎರಡು ದಿವ್ಸಕ್ಕೆ ರಾಯರ ಆರಾಧನೆ
ಹ್ಮ್.
ಹ್ಮ್.
ಇವತ್ತಿಗೂ ಕೂಡ ಅಷ್ಟು.
ಆಯ್ತು ಆಯ್ತು
ಇಟ್ಬಿಡಲ್ಲಿ.
ಬಿಟ್ಬಿಡಿ.
ಇಲ್ಲ, ಇಡು ಮ್ಯಾಲ.
ನ ಗಂಗಾ ನ ಗಯ ಕಾಶಿ ನ
ನಗಂಗಾ ನಗಯ ವೇಣಿ ನಚ ಪುಷ್ಕರಂ ನಚಾಪಿ ಕೌ ಅಂದ್ರೆ ಇವ್ರು ತಪಸ್ ಮಾಡಿದಾಗ ಅವರೇ ಪ್ರತ್ಯಕ್ಷ ಆಗಿ ಬಂದವರು.
ಹ್ಮ್
ಆಮೇಲೆ ಇಲ್ಲಿ ಇದ್ದವರೆಲ್ಲ ಅವರೇ ಸ್ವಪ್ನಾಸ್ಥರಾಗಿ ನಾನು ನಿಮ್ಮ ಹತ್ರ ಬರ್ತೀನಿ ಅಂತ ಹೇಳಿ ಅವರೇ ಬಂದವರು.
ಹ್ಮ್
ಇವರಂತೂ ಬಹಳ ಚರಿತ್ರೆ.
ಹ್ಮ್
ಹದಿನಾರು ನೂರು ಇಸ್ವಿ ಒಳಗಿದ್ದಿಂದ ಅರವತ್ ಎಪ್ಪತ್ತು ವರ್ಷ ತನಕ ಇವರು ಕಾಲ ಇದು ಮಾಡಿದ್ರು. ಬಹಳ ಅಂದ್ರೆ ರಘು ರಘುತ್ತಮ ತೀರ್ಥ ಹಿಡ್ಕೊಂಡು ರಾಯರ ತನಕ ಇವರು ಜೀವಿತಾವಧಿ ಇತ್ತು.
ಹ್ಮ್,
ಹ್ಮ್.
ಬಹಳ ಚಿರಂಜೀವಿಗಳು.
ಆಯುಷ್. ಹ್ಮ್. ಕಾರುಣಿ ಟೈಮ್ನ್ಯಾಗ ಬರ್ತದಲ್ರಿ ಇದು ವಟ್ ಸಾವಿತ್ರಿ.
ಹಾ, ಆರಾಧನೆ. ಹಾ, ಅಂದ್ರೆ ಇವರು ರಘುತ್ತಮ ತೀರ್ಥರು ಇದ್ದಂಗೆ ರೀ, ಮೇಲೆ ಏನ್ಗಡೆ ಬೇಕಾಗಿಲ್ಲ,
ಹ್ಮ್
ಹೌದಲ್ರಿ.
ನೆರಳೇನಿಲ್ಲ. ಆಮೇಲೆ ದಿನನಿತ್ಯ ಶಾಟಿ ಉಡ್ಸೋಂಗಿಲ್ಲ.
ಹ್ಮ್
ಏನೋ ಒಂದು ಹಬ್ಬ ಹರಿದಿನ ದಿವಸ ಮಾತ್ರ, ಗುರುವಾರ.
ಮಡಿ ಉಡ್ಸಲ್ಲ.
ಕವರ್ ಇಲ್ಲ.
ಹಾ, ಏನೂ
ಹಬ್ಬ.
ಅದ್ರ ಗಿಡದ ನೆರಳೆ.
ಇಲ್ಲ.
ಗಿಡದ ನೆರಳು.
ಅದ್ರಲ್ಲಿ ನರಸಿಂಹದೇವರು ಇಲ್ಲಿ ಏನೋ ಕಂಕಣ ಬಲ ಏನಾದರೂ ಆ ಏನೋ ನಿಮ್ ಕೆಲಸ ಆಗ್ಬೇಕು, ಕಾರ್ಯಸಿದ್ಧಿ ಸಲುವಾಗಿ ಅಂದ್ರೆ ಇಲ್ಲಿ ಬಂದು ಅರ್ಶನ ಬೇರೆ ಕಟ್ಟಿ ಹೋಗ್ತಾರೆ.
ಹಾ.
ಅದೇ.
ಆದ್ರೆ ಎಲ್ಲ ಬರೇ ಮಂದಿನ ಕಾಯ್ಕೊ ಕೂತಿರ್ತಾರೆ.
ಹ್ಮ್.
ಇದು ಹೊಲದೊಳಗೆ ಕೂತಂಗ.
ವಸ್ತು ಪರಿಹಾರ ಗುರು ಸ್ಮರಣೆಯಿಂದ ಪದವು ನಿನಗೆ. ಗುರು ಸ್ಮರಣೆಯಿಂದ ಪುಷ್ಪಗಳ ದ್ರವ್ಯ ಬಾಳುವುದು, ಗುರು ಸ್ಮರಣೆಯಿಂದ ಹರಿವಲಿದು ಕೊರೆವ. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರುಗಳಿಂದಧಿಕ ಇನ್ಯಾರು ಅಪ್ರರು ನಿನಗೆ, ಗುರುಗಳೇ ಪರಮ ಹಿತಕರು ನಿನಗೆ. ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ ದುರಿತಗಳ ಕಳೆದು ಸುಖ ಕರದರು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ.
ಎಷ್ಟು ಕಷ್ಟ ಬಿದ್ದು ವೈಷ್ಣವೇ ಮದನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ಹೃದಯದಲ್ಲಿ ಹುದುಗಿಸಯ್ಯ ಮಧುಸೂದನ. ಕವಿದುಕೊಂಡು ಇರುವ ಪಾಪ ಸವಿದು ಹೋಗುವಂತೆ ಮಾಡಿ ಜೀವನ ಬಾಧೆಯನ್ನು ಬಿಡಿಸು ತ್ರಿವಿಕ್ರಮ. ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ ನೇಮವನಿಗೆ ಪಾಲಿಸಯ್ಯ ಸ್ವಾಮಿ ವಾಮನ. ಮೊದಲು ನಿನ್ನ ಪಾದ ಪೂಜೆ ಒದಗುವಂತೆ ಮಾಡಿ ಎನ್ನ ಹೃದಯದಲ್ಲಿ ಸನ್ನ ಮಾಡು ಮೊದಲ ಶ್ರೀಧರ. ಹುಸಿಯ ನಾಡಿ ಹೊಟ್ಟೆ ಹೊರವ ವಿಷಯದಲ್ಲಿ ಅರ್ಚಕನೆಂದು ಹುಸಿಯನ್ನು ಹೃಷಿಕೇಶನೇ. ಬಿದ್ದು ಬೋಧನೇಕ ಜನ್ಮ ಬುದ್ಧನಾಗಿ ಕಸದಿಂದ ಗೆದ್ದು ಕೋಪ ಬುದ್ಧಿ ತೋರ ಪದ್ಮನಾಭನೇ. ಕಾಮಕ್ರೋಧ ಬಿಡಿಸಿ ನಿನ್ನ ನಾಮ ಜಿಹ್ವೆಯೊಳಗೆ ನಿಂತು ಶ್ರೀ ಮಹಾನುಭಾವನಾಥ ದಾಮೋದರ. ಪಂಕಜಾಕ್ಷ ನೀನು ಎನ್ನ ಮಂಕು ಮಂಕು ಬುದ್ಧಿಯನ್ನು ಬಿಡಿಸಿ ಕಿಂಕರನ್ನ ಮಾಡಿಕೊಡು ಸಂಕರ್ಷಣ ಸದಾ. ನಾನು ಸಾಕ್ಷಿ ಮಾಡದಿರು ಎನ್ನುವ.
ದೇವನೇ ಬುದ್ಧಿಶೂನ್ಯನಾದೆಯನ್ನ ಬದ್ಧ ಕಾಯ ಕೋಪವನ್ನು ಹಚ್ಚಿದ್ದಿ ಹೃದಯ ಶುದ್ಧ ಮೋಡ ಕಳೆಯಬೇಕು ಸ್ವಾಮಿ ಅಚ್ಯುತ. ಜ್ಞಾನ ಭಕ್ತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ಸದಾ ಹೀನ ಬುದ್ಧಿ ಬಿಡಿಸು ಮುನ್ನ ಶ್ರೀ ಜನಾರ್ದನ. ಮರೆಯದಲೇ ಹರಿಯ ನಾಮ ಕೇಳಿದವರಿಗೆ ಕರೆದು ಮುಕ್ತಿ ಕೊಡುವ ನೆಲೆಯಾದ ಕೇಶವ. ಆಯ್ತು, ಪರಿಚಯ ಮಾಡಿ.
ಅವೊಂದೆರಡು ಎಲೆ ಹಾಕಿದ ತಕ್ಷಣ ತೀರ್ಥ ಹಾಕ್ತೀನಿ, ಆಮೇಲೆ ಪ್ರಪಂಚ ಮಾಡೋದು.
ಏನಾಗಿದೆ?
ಪೂರ್ಣ ತೀರ್ಥೇಂದು ಸಂತಾಪಾನ್ ಹಂತು ಸತತಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ವೃಕ್ಷಾಯ ನಮತಾಂ ಕಾಮಧೇನವೇ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ.
ಸತ್ಯಾಭಿಜ್ಞಾಭ್ಯೋತ್ತಾನ್ ಪಂಚಾಶತ್ ವರ್ಷಪೂಜಕಾನ್ ಸತ್ಯಪ್ರಮೋತೀರ್ಥಾರ್ಯಾನ್ ನವವಿನ್ಯಾಯ ಸುಧಾರತಾಂ ಸತ್ಯಪ್ರಮೋಹ.
ಪಂಚಾಶದ್ವರ್ಷ ಪೂಜಾ ತೀರ್ಥ ಸುಧಾಕ.
ನೋಡ್ರಿ, ಈಗಿನ ಕಾಲದೊಳಗೆ ಇಂಥ ಒಂದು ವಾತಾವರಣ ಸಿಗುವುದೇ ಇಲ್ಲೇನೋ ಅಂತ ಅನಿಸ್ತದ. ಯಾಕಂದ್ರೆ ನಾವೆಲ್ಲ ಒಂದು ಮಷೀನ್ ಇದ್ದಂಗೆ, ಏನೋ ಬೆಳಗ್ಗೆ ಆಯ್ತಾ ಕೆಲಸ, ಮತ್ತು ಜಾಬು, ಮತ್ತು ಬರೋದು, ಮತ್ತು ನಮ್ಮ ಟ್ಯೂಷನ್ ಕ್ಲಾಸಸ್ಸು, ಮತ್ತು ಸಾಯಂಕಾಲ ರಾಯರ ಮಠ, ಈ ಥರ ನಮ್ಮದೇ ರುಟೀನ್ ನಾ ಹೇಳಿದೆ ನಿಮಗೆ. ಈ ಥರ ಒಂದು ಸ್ಟ್ರೆಸ್ ಇರುವಾಗ ಇಂಥ ದೊಡ್ಡ ಮರದ ಕೆಳಗೆ ಎಲ್ಲಿಯೂ ಮನಿ ಇಲ್ಲ ಏನಿಲ್ಲ, ನದಿ ತೀರದಲ್ಲಿ ನದಿ ದಂಡೆಯಲ್ಲಿ ಊಟಕ್ಕೆ ಬಾಳೆ ಎಲೆ ಹಾಕಿ ನೈವೇದ್ಯ ಮಾಡಿದ ಊಟಕ್ಕೆ ಹಾಕಿದ್ರೆ ಹೆಂಗಿರ್ತದ್ರಿ? ಜಸ್ಟ್ ಕಲ್ಪನೆ ಮಾಡ್ಕೊಂಡು ನೋಡ್ರಿ, ಎಷ್ಟು ಖುಷಿ ಆಗ್ತದೆ, ಎಷ್ಟು ಆರೋಗ್ಯಕರವಾದ ಊಟ. ಅದು ಅಲ್ಲದೆ ಥಾಟ್ಸ್ ಅಂತ ಏನು ಹೇಳ್ತೀವಿ, ಕೆಟ್ಟ ವಿಚಾರಗಳು ಸ್ವಲ್ಪ ಸುಳಿಯುವುದೇ ಇಲ್ಲ. ಅದಕ್ಕೆ ಇದ್ರ ಸಲುವಾಗಿ ಟ್ರಿಪ್ಪು. ಈಗಿನವರು ನಾವೆಲ್ಲ ಟ್ರಿಪ್ ಹೋಗ್ತೀವಿ, ಎಂತಲ್ಲೇ ಹೋಗ್ತೀವಿ, ಮತ್ತು ನೀರು ಎಲ್ಲಿಂದೋ ಬೀಳ್ತಿರ್ತದ, ಅದ್ರ ಮೇಲಿಂದ ಹೋಗೋದು, ಗಾಯ ಆಯಿತು, ಅದು ಆಯಿತು, ಇದು ಆಯಿತು. ಇಂತಹ ದೇವಸ್ ದೇವಸ್ಥಾನಗಳನ್ನು ನೋಡಿದಂಗೆ ಆಗ್ತದೆ ಇಂಥಲ್ಲಿ ಹೋದ್ರೆ. ಆಮೇಲೆ ಅದರ ಬಗ್ಗೆ ನಮಗೆ ಎಷ್ಟೋ ಗೊತ್ತಿರಂಗಿಲ್ಲ, ವಿಷಯಗಳನ್ನು ತಿಳ್ಕೊಂಡಂಗೆ ಆಗ್ತದೆ. ಮಕ್ಕಳನ್ನ ಇಂಥಲ್ಲೇ ಕರ್ಕೊಂಡು ಹೋಗ್ರಿ, ಯಾಕಂದ್ರೆ ಮಕ್ಕಳು ಕೂಡ ಬರ್ತಾ ಇರ್ತಾರೆ. ಇಂಥ ವಾತಾವರಣ ನಮಗೆಲ್ಲ ಬೇಕಾಗ್ತದೆ. ವರ್ಷಕ್ಕೆ ಒಂದು ಸರಿ ಎರಡು ಸರಿ ಇಂಥಲ್ಲೆಲ್ಲ ಹೋಗಿ ಬರಬೇಕು ನಾವು. ಯಾಕಂದ್ರೆ ಇಲ್ಲಿ ಒಂದು ವೆಹಿಕಲ್ ಅನ್ರಿ, ಏನೂ ಗೊತ್ತಿಲ್ಲ, ವೆಹಿಕಲ್ ಸೌಂಡೇ ಗೊತ್ತಿಲ್ಲರಿ, ಅಷ್ಟು ದೂರದಲ್ಲಿದೆ ಅದು. ಒಂದು ಇನ್ ಬಹಳ ಚಂದ ವಾತಾವರಣ. ಅದಕ್ಕೆ ನೀವು ಎಲ್ಲ ದರ್ಶನ ಮಾಡ್ಕೋರಿ, ಯತಿಗಳ ದರ್ಶನ, ಗುರುಗಳ ದರ್ಶನ. ಸ್ಮರಿಸು ಗುರುಗಳ ಮನವೇ ಸ್ಮರಿಸು ಗುರುಗಳ ಅಂದ್ರೆ ನಾವು ಏನೋ ಒಂದು ಸಾಧನೆ ಮಾಡಬೇಕು ನಮ್ಮ ಜೀವನದೊಳಗೆ ಅಂತಂದ್ರೆ ನಮ್ಮ ಕುಲದೇವರು ಜೊತೆ ಜೊತೆಗೆ ಒಬ್ಬ ಗುರುಗಳ ನಮಗೆ ಬೇಕು ಅಂತ ಹೇಳಿ ದಿನನಿತ್ಯ ನಾವು ಒಂದು ಗುರುಗಳ ಸ್ಮರಣೆ ಮಾಡಲಿಕ್ಕೆ ಬೇಕು. ಅದರೊಳಗೂ ಈ ಸ್ತೋತ್ರ ಬಹಳ ಮಹತ್ವಪೂರ್ಣವಾದದ್ದು. ಸ್ಮರಿಸು ಗುರುಗಳ ಮನವೇ ಸ್ಮರಿಸು ಗುರುಗಳ ಅಂಥೇಳಿ ಅಷ್ಟು ಅರ್ಥಪೂರ್ಣವಾಗ್ಯದದು ಈ ಸ್ತೋತ್ರದ, ಅಷ್ಟು ಪವರ್ಫುಲ್ಲು, ಅರ್ಥಪೂರ್ಣ ಒಂದೇ ಅಲ್ಲ, ಅಷ್ಟು ಶಕ್ತಿಯುತವಾದ ಸ್ತೋತ್ರ ಇದು. ಈ ಮಂತ್ರವನ್ನು ಪಠಿಸಿದ್ರೆ ಸಾಕು, ಎಷ್ಟೋ ನಮ್ಮ ಸ್ಟ್ರೆಸ್ ಕಡಿಮೆ ಆಗ್ತದ. ಒಂದು ಈಗ ಅದೇ ಬೇಕಾಗಿದ್ದು ಎಲ್ರಿಗೂ. ಯೋಗ ಹಿಂದೆ ಯಾಕೆ ಎಷ್ಟು ಮಂದಿ ಮೊದ್ಲು ಗೊತ್ತೇ ಇರಲಿಲ್ಲ ಎಷ್ಟೋ ಜನರಿಗೆ ಯೋಗ ಯಾಕೆ ಮಾಡ್ಲಿಕತ್ತಾರ. ಮತ್ತು ನಮ್ಮ ದೇಶದ್ದು ಇದು, ಬೇರೆ ದೇಶದವ್ರೆಲ್ಲ ನಮ್ಮನ್ನೇ ಫಾಲೋ ಮಾಡ್ಕೊಂಡು ಹೊಂಟಾರ, ನಾವು ಅವ್ರದ್ದು ಫಾಲೋ ಮಾಡ್ಕೋತ ಇರ್ಲಾರ್ದ ರೋಗಗಳನ್ನೆಲ್ಲ ನಮ್ಮ ಮೈ ತುಂಬ ತಗೊಂಡು ಬರ್ಲಿಕತ್ತೀವ್ರಿ. ಅದಕ್ಕೆ ನಮ್ಮ ಏನವ ನಾವು ಬಿಡೋದು ಬೇಡ. ಮತ್ತು ನಮ್ಮ ದೇವಸ್ಥಾನಗಳನ್ರಿ, ಒಂದು ಇಂಥ ಪ್ರಶಾಂತವಾದ ಸ್ಥಳಗಳು, ಇವುಗಳಿಗೆ ನಾವು ಹೋಗೋಣ. ಇಂಥಲ್ಲಿ ದುಡ್ಡು ಖರ್ಚಾದ್ರೆ ಖರ್ಚಾದು ಅಂತ ಅನ್ಸಂಗಿಲ್ರಿ. ಅದೇ ನಾವು ಒಂದು ಹೋಟ್ಲಕ್ಕೆ ಹೋಗಿ ಐದು ಸಾವಿರ ಹತ್ತು ಸಾವಿರ ಹಾಕಿ ಬರ್ತೀವಲ್ಲ, ನನಗಂತೂ ನನ್ನ ಪರ್ಸ್ನಲಿ ಹೇಳ್ಬೇಕಂದ್ರೆ ಮನಸ್ಸಿಗೆ ಯಾಕೋ ಸರಿ ಅನ್ಸಂಗಿಲ್ರಿ. ಯಾಕಂದ್ರೆ ಅನ್ಹೆಲ್ದಿ ಫುಡ್ ತಿಂದು ರೋಗಗಳನ್ನು ತೊಗೊಂಡು ಬರ್ತೀವಿ, ಹೌದಿಲ್ರಿ? ಅದಕ್ಕೆ ಇವತ್ತಿನ ವಿಡಿಯೋ ಎಲ್ರಿಗೂ ಬಹಳ ಖುಷಿಯನ್ನು ಕೊಡ್ತು ಅಂತ ಅನ್ಕೊಂಡೇನಿ. ಯಾಕಂದ್ರೆ ನೀವು ಕೂಡ ನನ್ನ ಜೊತೆಗೆ ಇದ್ರಿ ಅನ್ನೋ ಫೀಲಿಂಗ್ನಲ್ಲಿ ನಾ ಹೇಳೇನಿ. ಮತ್ತು ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.